ಅಲ್ಲಾಹು ಅಕ್ಬರ್ ಅಲ್ಲಾ.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ RD Babu junior Upendra, open heart Kannada ಪತ್ರಿಕೆಯ ಸಂಪಾದಕ ಮತ್ತು Open Heart Kannada news ಚಾನೆಲ್ನ ಸಂಪಾದಕ. ಇವತ್ತು ನಾವು ಹೋಗ್ತಾ ಇರೋದು ಸುಕ್ಷೇತ್ರ ಹೆಬ್ಬಳ್ಳಿ ಗ್ರಾಮಕ್ಕೆ. ತಮಗೆಲ್ಲ ತೋರಿಸ್ತಾ ಇದ್ವಿ, ಅದು ಬಾದಾಮಿಯ ಹೆಬ್ಬಾಗಿಲು ಐತಿಹಾಸಿಕ ಸ್ಥಳ. ಸ್ವಲ್ಪ ಮುಂದೆ ಹೋದರೆ ನಮಗೆ ಸಿಗೋದೇ ಒಂದು ಬಾದಾಮಿಯ ಬಸ್ ಸ್ಟ್ಯಾಂಡ್ ಸಿಗುತ್ತೆ. ಆ ಬಸ್ ಸ್ಟ್ಯಾಂಡಿಂದ ಕರೆಕ್ಟಾಗಿ ಒಂದು 15 ಕಿಲೋಮೀಟ್ರ್ ನಾವು ಹೆಬ್ಬಳ್ಳಿಗೆ ಹೋಗ್ಬೋದು. ಹೇಗೆ ಹೋಗ್ಬೋದು ಅಂದರೆ, ಈಗ ಬರ್ತಾಯಿದೆ ಎದುರಿಗೆ ರಾಮದುರ್ಗ್ ಸರ್ಕಲ್ ಅಂತ. ಆ ರಾಮದುರ್ಗ್ ಸರ್ಕಲಿಂದ ಕರೆಕ್ಟಾಗಿ ನಾವು ಈ ಮುತ್ತಲಗಿರಿ ಎಂಬ ಒಂದು ಗ್ರಾಮ ಬರುತ್ತೆ. ಆ ಮುತ್ತಲಗಿರಿಗೆ ಹೋಗ್ಬೇಕಾದ್ರೆ ಕೇವಲ 6 ಕಿಲೋಮೀಟರ್ದಲ್ಲಿ ನಾವು ಮುತ್ತಲಗಿರಿಯನ್ನು ತಲುಪ್ತಿದ್ದೀವಿ. ಈ ಮುತ್ತಲಗಿರಿಯ ಕ್ರಾಸಿಂದ ಮತ್ತೆ ನಾವು ಸ್ವಲ್ಪ ಎಡಕ್ಕೆ ನಾವು ಧಾವಿಸಿದರೆ ಬರೋದೇ ಮುಂದೆ ಒಂದು ಲಕ್ಮಾಪುರ. ಆ ಲಕ್ಮಾಪುರಕ್ಕೆ ನಾವು ಅಲ್ಲಿ ಒಂದು ರೈಲ್ವೆ ಸ್ಟೇಷನ್ ಕೂಡ ಇದೆ. ಅಲ್ಲಿ ಹಲವಾರು ಜನ ಈ ಟ್ರೈನಿಂದ ಬರೋರಿಗೆ ಅನುಕೂಲ ಆಗಲಿ ಅಂತ ಟ್ರೈನು ಕೂಡ ಇದೆ. ಹಾಗಾಗಿ ಈ ಲಕ್ಮಾಪುರದಿಂದ ಹೆಬ್ಬಳ್ಳಿಗೆ ಕೇವಲ 3ರಿಂದ 4 ಕಿಲೋಮೀಟ್ರು ಹತ್ತಿರದಲ್ಲಿದ್ದೀವಿ. ದಯವಿಟ್ಟು ಇಲ್ಲಿ ಹೋಗೋಕ್ಕೆ ಟಮ್ ಟಮ್, ಬಸ್ಸು ಎಲ್ಲ ವ್ಯವಸ್ಥೆಗಳು ಇದೆ. ಇಲ್ಲಿ ಪವಾಡ ನಡೀತಾ ಇರೋದೇ ಗುರುವಾರ, ರವಿವಾರ, ಅಮಾವಾಸ್ಯೆ, ವಿಶೇಷವಾದ ದಿನಗಳಲ್ಲಿ ಬಹಳಷ್ಟು ಪವಾಡ ನಡೀತಾ ಇದೆ. ಈ ಪವಾಡ ಪುರುಷರನ್ನ ನಾವು ಒಂದ್ಸತಿ ಭೇಟಿಯಾಗೋಣ, ಆ ಪವಾಡ ಪುರುಷರ ಆಶೀರ್ವಾದ ನಾವೆಲ್ಲರೂ ಪಡೆಯೋಣ ಅಂತ ಹೇಳುತ್ತಾ, ಯಾಕೆ ಅಂತಂದರೆ ಆ ಪವಾಡದಲ್ಲಿ ನಾನೂ ಒಬ್ಬ ಪವಾಡ ತೊಗೊಂಡಂಥ ಪರಮ ಭಕ್ತ, ಅವರ ಭಕ್ತ ನಾನು ಕೂಡ. ಯಾಕಂದರೆ ಹೆಬ್ಬಳ್ಳಿ ಅಜ್ಜನವರ ಒಂದು ಬಾಯಿಂದ ಬಂದಂಥ ನುಡಿ ಅದು ಯಾವತ್ತೂ ಫೇಲ್ ಆಗಿರೋದು ಈ ಇತಿಹಾಸದಲ್ಲೇ ಇಲ್ಲ. ಅವರು ಗಾಳಿಯಲ್ಲಿ ರೋಗ ಬರ್ತಂದರೆ ಬಂದೇ ಬರಬೇಕು, ಇವತ್ತು ಮಳೆ ಆಗತ್ತಂದರೆ ಆಗಲೇಬೇಕು. ಯಾಕಂದರೆ ಇಲ್ಲಿ ಸಾಕಷ್ಟು ಕಷ್ಟ ಜೀವಿಗಳಿಗೆ, ನೊಂದ ಜೀವಿಗಳಿಗೆ ಧ್ವನಿಯಾಗಿ, ದೇವರಾಗಿ ನಡೆದಾರೋ ದೇವರಂತ ಪ್ರಖ್ಯಾತ ಪಡೆದಂಥ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಉತ್ತರ ಕರ್ನಾಟಕದ ಬಾದಾಮಿ ತಾಲೂಕಿನ ನಮ್ಮ ಹೆಬ್ಬಳ್ಳಿ ಅಜ್ಜನವರು ನಿಜವಾಗಲೂ ಅವರು ಪವಾಡ ಪುರುಷರು. ಸರ್ವ ಧರ್ಮ ಎಲ್ಲ ಒಂದೇ, ನಾಡು ನುಡಿ ನೆಲ ಜಲಗೋಸ್ಕರ ಹೋರಾಡ್ತ ನಾವು ಯಾವ ಓಡಾಡ್ತೀವಿ, ಹಾಗೆ ಅವರು ಇಡೀ ಜನಾಂಗದಗೋಸ್ಕರ ತಮ್ಮನ್ನು ತಾವೇ ತ್ಯಾಗ ಮಾಡಿಕೊಂಡು ಪ್ರತಿ ಗುರುವಾರ ಮತ್ತು ಭಾನುವಾರ ಬೆಳಗ್ಗೆ 9 ಗಂಟೆಯಿಂದ ರಾತ್ರಿ 7 ಗಂಟೆವರೆಗೂ ಅವರು ಜನರ ಒಂದು ವಿಶೇಷವಾದಂಥ ಕಷ್ಟಕ್ಕೆ ಸ್ಪಂದಿಸ್ತಾರೆ. ಯಾವುದೇ ದುಡ್ಡಿಲ್ಲ, ಯಾವುದೇ ಪಾಳೆ ಇಲ್ಲ, ಯಾವುದೂ ಇಲ್ಲ.
ನೀವು ತೊಗೊಂಡು ಹೋದಂಥ ಸಕ್ಕರೆ ಕೂಡ ಅವರು ಮಂತ್ರಿಸಿ ಕೊಟ್ಟಾಗ ನೀವು ಜನಗಳಲ್ಲಿ ಹಂಚ್ಬೋದು. ಆಮೇಲೆ ನೀವೇನು ತೀರ್ಮಾನ ಇಟ್ಕೊಂಡು ಹೋಗಿರ್ತೀರ, ಆ ತೀರ್ಮಾನಗಳು ನೀವೇನಾದರೂ ದೇವ್ರಿಗೆ ಪರೀಕ್ಷೆ ಮಾಡಬೇಕು ಅಂದಾಗ ಆ ಪರೀಕ್ಷೆಗಳಿಗೆ ಸರಿಯಾದ ಉತ್ತರ ಕೊಡೋ ಒಬ್ಬನೇ ಆ ದೇವರು. ಸಕಲ ಜೀವರಾಶಿಗಳಿಗೆ ಪರಮಾತ್ಮ ಒಬ್ಬನೇ ಅನ್ನುವ ನಿಟ್ಟಿನಲ್ಲಿ, ಸಬ್ಕಾ ಮಾಲೀಕ್ ಏಕ್ ಹೈ ಅನ್ನುವ ನಿಟ್ಟಿನಲ್ಲಿ ಇವತ್ತು ನಾವು ನಿಮಗೆ ತೋರಿಸ್ತಾ ಇದ್ವಿ. ಬನ್ನಿ, ಸ್ವಲ್ಪ ಕ್ಷಣದಲ್ಲಿ, ಒಂದೇ ಕ್ಷಣ ನೋಡಿ, ನಾವು ನೀವು ಸೇರಿ ಈ ಒಂದು ಹೆಬ್ಬಳ್ಳಿ ಅಜ್ಜನ ಕೃಪಾ ಆಶೀರ್ವಾದದ ಈ ಒಂದು ಕ್ಷೇತ್ರಕ್ಕೆ ಬರ್ತಾ ಇದ್ದೀವಿ. ದಯವಿಟ್ಟು ಒಂದೇ ಒಂದು ಸಾರಿ ನೀವು ಭೇಟಿ ಕೊಟ್ಟಾಗ ಈ ದೇವರು, ನಡೆದಾಡೋ ದೇವರು ಎಷ್ಟು ಪವರ್ಫುಲ್ ಆಗಿದ್ದಾನೆ ಅನ್ನೋದಕ್ಕೆ ಸಾಕ್ಷಿ ಇಲ್ಲಿ ಸಾಕಷ್ಟು ಭಕ್ತಾದಿಗಳು ಕೂಡ ಇದ್ದಾರೆ. ಆ ಒಂದು ಸುಕ್ಷೇತ್ರಕ್ಕೆ ಬರ್ತಾ ಇದ್ದೀವಿ. ಜೈ ಗುರುದೇವ, ಜೈ ಗುರು ದೊಡ್ಡ ಲಾಲ್ ಸಾಬಲಿ ಹೆಬ್ಬಳ್ಳಿ ಅಜ್ಜನವ್ರನ್ನ ನಾವು ಭೇಟಿಯಾಗಕ್ಕೆ ಬರ್ತಾ ಇದ್ವಿ. ತಾವು ನೋಡ್ತಾ ಇದ್ರೆ ಎಷ್ಟೊಂದು ವೆಹಿಕಲ್ ಬಂದಿದೆ, ಎಷ್ಟೊಂದು ಜನಸಾಗರ ಸೇರಿದೆ. ಈ ಜನಸಾಗರ ನೀವು ನೋಡೋಕ್ಕೆ ಎರಡು ಕಣ್ಣು ಸಾಲದು. ಇದು ಪ್ರತಿ ಗುರುವಾರ ರವಿವಾರ ಅಷ್ಟೇ ಅಲ್ಲ, ಪ್ರತಿ ಅಮಾವಾಸ್ಯೆಯಲ್ಲೂ ಕೂಡ ಈ ಜನಸಾಗರ ಇದ್ದೇ ಇರುತ್ತೆ. ನಮ್ಮ ನಿಮ್ಮೆಲ್ಲರ ಗುರು ಪವಾಡ ಪುರುಷ ನಡೆದಾಡೋ ದೇವರು, ನುಡಿದಂತೆ ನಡೆದಂಥ ಈ ಒಂದು ಪವಾಡ ಪುರುಷ ದೇವ್ರನ್ನ ನಾವು ಭೇಟಿಯಾಗೋಣ. ಜೈ ಗುರು ದೊಡ್ಡ ಲಾಲ್ ಸಾಬಲಿ ಹೆಬ್ಬಳ್ಳಿ ಅಜ್ಜವ್ರನ್ನ ನಾವು ಭೇಟಿಯಾಗೋಕ್ಕೆ ಭಾಳ ಪುಣ್ಯ ಮಾಡಿದ್ವಿ. ಈ ಒಂದು ಲೈ ನಿಮ್ಮ ಹತ್ರಕ್ಕೆ ಬರ್ತಾಯಿದ್ವಿ, ತೊಗೊಂಡು ಬರ್ತಾಯಿದ್ವಿ. ನಿಜವಾಗ್ಲೂ ನೀವು ನೋಡಿದ್ರೆ ಎಲ್ಲರೂ ಪುಣ್ಯವಂತರು. ಇವರ ಕೃಪಾ ಆಶೀರ್ವಾದದ ಇವರ ನುಡಿಗಳನ್ನ ಕೇಳೋಣ. ಇವು ಹೆಬ್ಬಳ್ಳಿ ಅಜ್ಜರ, ಯಾಕಂದರೆ ಭಾಳಷ್ಟು ಇವ್ರ ಬಗ್ಗೆ ನಾನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ದಯವಿಟ್ಟು ಅವ್ರನ್ನ ಒಂದ್ಸತಿ ನೋಡೋಣ. ಜೈ ಗುರು ದೊಡ್ಡ ಲಾಲ್ ಸಾಬಲಿ ಹೆಬ್ಬಳ್ಳಿ ಅಜ್ಜ ಅಂತ ಹೇಳ್ತಾ ಇದ್ದೀನಿ. ಜೈ ಗುರುದೇವ.
ಅಡಿಯ ಪಿರಿಯಾಗಿ ಒಂದು ಹಿಡಿ ಪ್ರಸಾದ ಇಟ್ಕೊಡ್ರಿ.
ಹಿಡಿ
ಕೊಡ್ರಿ, ನಾ ಹೇಳ್ತೀನಿ.
ಬೇರೆ ಹಿಡಿ ತಗೋರಿ.
ಈಗ ಹೆಂಗೆ ಕೊಟ್ಟಿನಿ ಹಂಗಾಗುತ್ತಪ್ಪ ಮಳೆ.
ಅದನ್ನು ಬೇಡ್ಕೊಂತೇವೆ ನಾವು.
ನಾಳೆ ಆಯ್ತಾರಲ್ಲಿಂದ ಈಗ ಹೆಂಗೆ ಕೊಟ್ಟಿನಿ ಹಂಗಾಗುತ್ತೆ ಮಳೆ. ಏನು ಚಿಂತೆ ಮಾಡಬೇಡ.
ಹಂಗಷ್ಟಿಟ್ಟು ಏನು ಮಾಡೋದು?
ನೀವು ಎಲ್ಲರೂ ಒಂದೊಂದು ತಗೋರಿ, ಆದ್ರೆ ಮೊದಲ ಅಲ್ಲಿ ಅಣ್ಣನ ಹತ್ರ ಹೋಗಿ ಬರ್ಬೇಕು, ಒಂದೊಂದೊಂದು ಪ್ರಸಾದ ಚೀಟಿ.
ರಾಮಲಿಂಗ ಹೋಗ್ಬೇಕು.
ಅಲ್ಲಿ ಹೋಗಿ ಬಂದು ಅವಂದು ನಮ್ದು ಬುದ್ಧಿ ಒಂದು ಮಾಡಿಬಿಡ್ರಿ. ಆಯ್ತಾರ್ಲಿಂದ ಇದು ಹೋಗೋದ್ರೊಳಗೆ ಎಲ್ಲ ತವಲೆ ಆಗುತ್ತೆ, ಎಲ್ಲರಿಗೂ ಸಮಾಧಾನ ಆಗುತ್ತೆ. ಹೌದ್ರಿ.
ನೋಡೋಣ.
ಹೇಳಿ.
ಮುಂದೆ ಹೇಳೋದೈತೆ, ನಾ ಎಲ್ಲ ಹೇಳ್ತೇನೆ.
ಮುಂದೆ ಹೇಳೋದೈತಿ, ಹೇಳ್ತೇನೆ. ಮುಂದೆ ಯಾವಾಗ ಹೇಳ್ತೀನಿ? ಒಳ್ಳೇದಿದ್ರೆ ಈಗ ಹೇಳುವ ದೇವ್ರ.
ಈಗ ಮಳೆಯಪ್ಪನ ಟೈಮ್ ಬರುತ್ತೆ, ಮಳೆಯಪ್ಪ ಅಂತ ಹೇಳಿ.
ಮಳೆಯಪ್ಪಂದು ಆಯ್ತು ಬಿಡು, ಸನ್ಮತ್ ಮಾಡಿದೆ. ಆಯ್ತು, ಭಾಳ ಸಂತೋಷ ಆಯ್ತು.
ಮುಂದೆ ಹಂಗೆ ಹೇಳೋದೈತೆ, ಹಂಗೆ ಹೇಳ್ತೇನೆ ನಾ ಎಲ್ಲ.
ಮಳೆಯಪ್ಪಂದು ಹೇಳಿದೆಲ್ಲ ಕೇಳಿ ಸಂತೋಷ ಆಯ್ತು ಭಾಳ. ಇನ್ನೂ ಒಳ್ಳೇದಿದ್ರೆ ಏನು ಹೇಳು, ಮತ್ತೆ ಮುಂದಕ್ಕೆ ಮುಂದಕ್ಕೆ ಯಾಕೆ ಹತ್ತಿ? ಒಳ್ಳೇದು ಹೇಳು, ಕೆಟ್ಟದ್ದು ಹೇಳ್ಬೇಕಾದ್ರೆ ಮುಂದಕ್ಕೆ ಹೇಳು.
ನಿಧಿ ಹಡ್ಡವರು ಲಕ್ಷ್ಮಿ ಸಲುವಾಗಿ ಬಂದಾಗ ಕೇಳಕ್ ಬಂದಾರ ಖರೆ.
ನೋಡ್ರಿ, ನೀವ್ ಅಡ್ಡವ್ರು ಯಾರ್ದ್ರಿ ಬರ್ರಿ. ಬಂಗಾರ ಅಡ್ಡವ್ರು ಯಾರು ಬಂದಿರಿ ಬರ್ರಿ.
ನಿಧಿ ಹಡ್ಡವರು ಲಕ್ಷ್ಮಿ ಸಂಬಂಧ ಕೇಳಕ್ ಬಂದಾರ ಖರೆ.
ಅಲ್ಲಿ ದಾರಿ ಕೊಡ್ರಿ, ಅಲ್ಲಿ ದಾರಿ ಕೊಡ್ರಿ ಅವ್ರಿಗೆ. ಅಲ್ಲಿ ದಾರಿ ಕೊಡ್ರಿ.
ಲಕ್ಷ್ಮೀ ಸಂಬಂಧ ಯಾರು ಬಂದಿರಿ ಬರ್ರಿ. ಕುಂತಾಳ ಕುಂದ್ರಿ. ಸೈಡ್ ನಿಂದ್ರಿ, ಸೈಡ್ ನಿಂದ್ರಿ.
ಅಲ್ಲಿ ದಾರಿ ಕೊಡ್ರಿ ಅವ್ರಿಗೆ.
ಅವನು ಕೂಡ ಯಾರು ಬಂದಾರ ಖರೆ.
ಓಕೆನಾ?
ಇವತ್ತು ಪರವಾನಿಗೆ ಕೊಟ್ಟಿನಪ್ಪ, ಕಟ್ಟಿಕೊಂಡ್ಬಿಡಿ. ಆದ್ರೆ ಅದಕ್ಕೊಂದು ಕಡಮಂತ್ರ ಕೊಡ್ಬೇಕಾಗತ್ತೆ ಇರೋದಿಲ್ಲ.
ಹೇಳ್ರಿ.
ಒಂದು ದೆವ್ವ ಬಂದೈತಪ್ಪ.
ನೋಡಿ ಕರಿಯಪ್ಪ.
ನೋಡ್ರಿ, ಒಂದ್ ದೇವ್ ಬರ್ತೈತೆ ನೋಡ್ರಿ, ಒಂದ್ ದೇವ.
ಗಾಳಿ ಶಕ ಅಂತ ಯಾರು?
ಗಾಳಿ ಸಕ.
ದೆವ್ವ ಅದು ಮೆತ್ತಂತ ದೆವ್ವ.
ನಮಸ್ತೆ ಮಾಡಕ್ಕಾಗಲ್ಲ, ದೇವ್.
ನೋಡ್ರಿ, ಈಗೇನು ಮಾಡ್ರಿ ಮೊದಲು ಮುಂದೆ
ಯಾಕೆ ಮುಂದೆ ಬಿಡ್ರಿ ಅವನು.
11 ಸುತ್ತ ತಿರುಗಿಸ್ರಿ.
ತಿರುಗ ಅಣ್ಣ, ಸುತ್ತ ತಿರುಗ.
ಇವತ್ತು
ತಿರುಗ ತಿರುಗ ಪಟ್ಟಣ. ಏ ಹೆಸರು?
ತಿರುಗ ಏ ಹೊಳಗ ನಿಂದ್ರ ನಿಂದ್ರ ಏನ್ ನಿಂದ್ರು, ಸೀದಾ ನಿಂದ್ರು.
ತಿರ್ಬೇಕಲ್ಲ, ಹೊಳ್ಳಿ ನೋಡಿ ಕರ್ಕೊಂಡ್ ಬಂದವ್ರಿಗೆ.
ಏನಾಗ್ಬೇಕು?
ನಿನ್ ಸಲುವಾಗಿ ಸಾಕಾಗೈತಿಪ್ಪ, ಏನು ಕಾಡಾಕತ್ತೆ ತೊಕೊಂಬಿಡ ಅಂತ ಬೇಡ್ಕೊಂಡು ತಿನ್ಸ.
ಸಾಕಾಗೈತಿ, ಏನ್ ಕಾಡ್ತ ತೊಕೊಂಡ್ ಆರಾಮ್ ಮಾಡು, ಆರಾಮ್ ಮಾಡು. ಬಾಯ್ಗಿಡ ಬಾಯ್ ಬಿಡ್ಬೇಕಮ್ಮ.
ನೋಡ್ರಿ, ಕಾಯ್ಕಾದೊಳಗೆ ಏನು ಹೇಳ್ತಾರೆ ಕೇಳ್ಕೊಂಡು
ನೀ ಕಾಯ್ಕದಾಗ ಏನ್ ಹೇಳ್ತಾರೆ ಕೇಳ್ಕೊಂಡ್ ಹೋಗ್ಪ. ನಡ್ ಬರಕ್ ನಡ್ರಿ ಪಾಟ್ ನೋಡ ಬಾರಮ್ಮ. ನಿಂದ್ರು ನಿಂದ್ರು. ಏನಾಗತ್ತ? ಏ ನಡಿಯ. ಹಾ ಸರಿ, ಒಂದೊಂದು ಸುತ್ತ ತಿರ್ಗಂಗ. ನಿಂದ್ರು. ಸುತ್ತ ನೀನು. ಸರಿ, ಹಿಡ್ಕೊರ ಹಿಡ್ಕೊರ.
ಆರಾಮ್ ಮಾಡಿಬಿಡಪ್ಪ, ಏನು ಕಾಡಾಕತ್ತಿ ತೊಕೊಂಡು ಆರಾಮ್ ಮಾಡಂತ ಬೇಡ್ಕೊಂಡು ತಿನ್ಸ.
ಏನ್ ಕಾಡಕತ್ತಿ ತೊಕೊಂಡ್ ಆರಾಮ್ ಮಾಡಪ್ಪ. ಕುಂದ್ರ. ಬಾಯ್ಗಿಡ ಹೊರಗೆ ಕುಂತೇನ್ರಿ. ನೋಡ್ರಿ, ಕಾಯ್ಕದಾಗ ಏನ್ ಹೇಳ್ತಾರೆ ಕೇಳ್ಕೊಂಡ್ ಹೋಗಪ್ಪ. ನಡ್ ಬರಕ್ ನಡ್ರಿ. ಸರಿ ಪಾಟ್ನ ಹಿಡ್ಕೊರ ಹಿಡ್ಕೊರ.
ಶಾಂತಾಗ ಶಾಂತಾಗ ಅನ್ಬೇಕು.
ತಿರ್ಗ ತಿರ್ಗ, 13 ಸುತ್ತ ತಿರ್ಗ. ತಿರ್ಗ.
ನಿಂದ್ರು ನಿಂದ್ರು ನಿಂದ್ರು.
10 ಎಕರೆ ಬೂದ್ಯಾಗ ಗಟ್ಟಿ ತಗಲೈತೆ, ಒಂದು ಆಶೀರ್ವಾದ ಕೊಡು.
ನಿಂದ್ರಮ್ಮ, ನಿಂದ್ರ.
ನಿಚ್ಚಳಾಗಬೇಕು, ಆತನ ಬೂದಿ ಮೈ ಮ್ಯಾಗ ಬಂದಿಂದ ನೀ ಇದನ್ನ ಮಾಡಿದ ನಿಮ್ಮ ನಿನ್ನ ಮೈಯಾನ ಎಡ್ಡು ಅಂತ ತಿಳ್ಕೊಂತೀವಿ ನಾವು.
ನಿಂದ್ರ, ಸೀದಾ ನಿಂದ್ರ, ಸೀದಾ ನಿಂದ್ರ.
ನಮಗ್ ಗೊತ್ತಾಗತ್ತ ಅದು ಏಟ್ ಇರ್ತತಿ ಅನ್ನೋದು.
ಬಂದರು
ನೀವು ಹುಚ್ಚರ ಸಂತಿ ಎಬ್ಬಿಸ್ಬೇಡ್ರಿ, ಇಲ್ಲಿ ಮನ್ಯಾಗ ಎಬ್ಬಿಸ್ಕೊಂಡ್ರಿ.
ಸೀದಾ ನಿಂದ್ರಮ್ಮ.
ದೆವ್ವನೇ ಇರಲಿ, ದೇವರೇ ಇರಲಿ, ಯಾರೇನೋ ಮಾಡಿಸಿರ್ಲಿ, ಆರಾಮ್ ಮಾಡಪ್ಪ ತಕ್ಕೊಂಬಿಡ ಅಂತ ಕೆಲಸ.
ಹೇಳ್ಕೊಂಡ್ರೆ ಸ್ವಲ್ಪ
ತೋರಿಸ್ಬಿಡ ಅಂತ ಹೇಳಿ ಆರಾಮ್ ಮಾಡ್ತೀನಿ. ಕಾಯ್ಕಾದೊಳಗೆ ಏನು ಹೇಳ್ತಾರೆ ಕೇಳ್ಕೊಂಡು ಹೋಗ್ಬರ್ರಿ, ಹೊರಗೆ
ನೋಡ್ರಿ, ಹೊರಗೆ ಕುಂತೇನ್ರಿ. ಕಾಯ್ಕಾದಾಗ ಏನಂತ ಕೇಳ್ಕೊಂಡ್ರಿ. ನಡ್ರಿ, ಹೊರಗೆ ನಡ್ರಿ.
ತಿನ್ನಕಡೆ
ಈಗ ಏನು ಏನು
ಪ್ರಸಾದ ಕೊಡ್ರಿ ಕಾಯ್ಕಾದೊಳಗೆ.
ಕಾಯ್ಕಾದಾಗ ಹೇಳ್ತಾರ ನಡ್ರಿ. ಏ ಕುಂತಾಗ ಹೇಳ್ತಾರಮ್ಮ, ನಡಿ ಐತಿ.
ನಮಸ್ಕಾರ ರೀ, ನಿಮ್ಮ ಹೆಸರು?
ನೂರೊಂದು ಗೌಡ ಗಜ್ಜ ಇದವರು ನೂರೊಂದು ಗೌಡ ಗಜ್ಜೆಗೌಡ ನನ್ನ ಹೆಸರು.
ಹಾಂ, ಇದೇವ್ರಿ? ಹಾಂ, ಓಕೆ Okay okay.
ಹ್ಞೂ,
ಆಮೇಲೆ ಈಗ ಹೆಬ್ಬಳ್ಳಿ ಅಜ್ಜ ಅವ್ರದ್ದು ಭಾಳಷ್ಟು ಪವಾಡಗಳದಾವು.
ಭಾಳ ಅದಾವ, ಭಾಳ ಅದಾವ.
ಬಟ್ ಅದ್ರ ಜೊತೆಗೆ ಅಲ್ಲ, ಅದ್ರ ಜೊತೆಗೆ ನಿಮ್ಮದು ಸಂಬಂಧ ಭಾಳ ಚೆನ್ನಾಗೈತಿ ಇಲ್ಲಿ.
ಯಾವಂತ ಹೇಳ್ಬೇಕು, ಹೇಳೋಕ್ಕಾಗೋದಿಲ್ಲ. ಏನಿಲ್ಲ, ಸೇವೆ ಮಾಡೋರು ಸಂಬಂಧ ಏನಿಲ್ಲ.
ಹಾಂ
ಸೇವೆ ಮಾಡೋಕ್ಕಂತ ನಾವು ನಂಬ್ಕೊಂಡೇವಿ, ನಮ್ಮನ್ನು ಉದ್ಧಾರ ಮಾಡ್ಯಾನ ಈತ.
ಹಾಂ. ಅಲ್ಲ, ಈಗ ಎಷ್ಟು ವರ್ಷದಿಂದ ನೀವು ಇಲ್ಲಿ ಸೇವಾ ಮಾಡತ್ತೀರಿ?
49 ಅವ ದೇವ್ರು ಹೇಳಕತ್ತಿ 52 ವರ್ಷ ಆತು. ನಾನು ಸೇವೆ ಮಾಡೋಕೆ ನಿಂತದ್ದು 49 ವರ್ಷ ಆತು.
ಕರೆಕ್ಟ್. ಇಲ್ಲಿ ಸಾಕಷ್ಟು ಭಕ್ತಾದಿಗಳು ಸಾಕಷ್ಟು ಇದರ ಉಪಯೋಗ ತೊಗೊಂಡಾರ.
ಭಯಂಕರ ರೀ, ಭಯಂಕರ ಭಯಂಕರ.
ಹಾಂ, ಅದ್ರಾಗ ಒಂದು 4 ಪವಾಡಗಳು ನೀವು ಸ್ವಲ್ಪ ಹೇಳ್ಬಿಟ್ರೆ ಚೆನ್ನಾಗಿರುತ್ತೆ.
4 ಪವಾಡ ಯಾವ್ದಂತ ಹೇಳ್ಬೇಕು ರೀ. ಒಂದು ಎರಡು ಏನು ಹೇಳಕ್ಕೆ ಅಸಾಧ್ಯ ಐತಿ, ಆದ್ರೆ ಹೇಳಕ್ಕೆ ಆಗೋದಿಲ್ಲ ಅದನ್ನು. ಯಾವಕ್ಕೆ ನಿತ್ಯ ಪವಾಡ ಐತಿ, ಆದ್ರೆ ಅದು ತಿಳ್ಕೊಂಡವ್ರಿಗೆ ಐತಿ, ತಿಳಿಲಾರ್ದವ್ರಿಗೆ ಇಲ್ಲ ಇಲ್ಲ.
ನಮ್ಗೆ ಇಲ್ಲ ಇಲ್ಲ.
ಹೌದಲ್ಲ? ತಿಳ್ಕೊಂಡವ್ರಿಗೆ ಅದು ನಿತ್ಯ ಪವಾಡನ ಐತಿ. ಈಗ ನಾನು ಒಂದು ವಿಷಯ ಮನ್ಯಾಗ ನನ್ನ ಮಗನು ನಾನು ಕೂಡಿ ಒಂದು ಮಾತಾಡಿದ್ವಿ, ಮಾತಾಡಿ ಬಂದೆ, ಮಾತಾಡ್ಕೊತ ಬಂದ್ವಿ. ಬಂದೀನಿ, ನಿನ್ನ ಆಸೆ ಏನು ಹೇಳು ಅಂತ ನನಗೆ ಕೇಳಿದ. ಅಲ್ಲಿ ಮನ್ಯಾಗ ಮಾತಾಡಿದ್ದು ಇಲ್ಲಿ ಹೇಳಿದೆ, ಇದು ಪವಾಡ ಅಂತೀಯೋ ಅಲ್ಲಂತೀಯೋ?
ಇದು ಪವಾಡ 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 ಇದು.
ಹೌದಲ್ಲ? ಮತ್ತು ಅದನ್ನು ಇಂಥ ಪವಾಡ ಹೊತ್ತು ಮುನುಗು ಮಠ ನಡುತ್ತಾವು, ಯಾವುದಂತ ಬರೆದಿಟ್ಕೋ ಅಂತ ನನಗೆ ಹೇಳ್ತಾನೆ, ಯಾವುದಂತ ಬರೀಬೇಕು.
ಅಲ್ಲ, ಈಗ ನಿಮ್ದು ಯಾಕಂದ್ರೆ ನಿಮ್ಮ ಸೇವಾನು ದೊಡ್ಡದ ಇಲ್ಲಿ. ಯಾಕಂದ್ರೆ
ನಮ್ದೇನು ಸೇವಾ ಇಲ್ಲರಿ, ನಿಮ್ಮೆಲ್ಲರಿಗಂತೆ ನಾನು ಸೇವಾ ಮಾಡೋ
ಹಾಂ ಇಲ್ಲ, ಆದ್ರೂ ಯಾಕಂದ್ರೆ ಇದ್ರ ಜವಾಬ್ದಾರಿ ಕೂಡ ನಿಮಗೂ ಸ್ವಲ್ಪ ಐತಿ. ಯಾಕಂದ್ರೆ ಊರು ಹಿರಿಯರು ಮತ್ತು ಈ ಸೇವಾದಾಗ ನಿಮ್ಮದು ಪಾಲೈತಿ. ಹಾಂ ಹಾಂ ಹಾಂ
ಸೇವಾ ಐತಿ. ನಾವು ನಮಗೆ ಒಳ್ಳೇದು ಮಾಡ್ಕೊತ ಹೊಂಟಾನ.
ಹ್ಞೂ
ನಾನು ಈ ಮಟ್ಟಕ್ಕೆ ಬರಬೇಕಾದ್ರೆ ಇಲ್ಲಿ ನಡ್ಕೊಳಕತ್ತಿಂದ ಈ ಮಟ್ಟಕ್ಕೆ ಬಂದೀನಿ. ನಾನು ದಿವಾಳಿ ಆಗಿದ್ದೆ, ನಾನು ರಗಡ 27 ಕೂರಿಗೆ ಆಸ್ತಿ ಅವ ನಾನು.
ಹ್ಞೂ ಹ್ಞೂ
ಆದರೆ ಎಲ್ಲ ಕಾಲ್ಸತ್ತಾಗಿ ಹೊಳ್ಳಿ ಈ ಮಟ್ಟಕ್ಕೆ, ಮೊದಲಿನ ಮಟ್ಟಕ್ಕೆ ತಂದಿಟ್ಟವನ ಅವ. ಇದ ಪವಾಡ ನೋಡಿ.
ಅಲ್ಲ, ಇಲ್ಲಿ ನಂಬಿಕೆ ಅಂದ್ರೆ ಏನು?
ನಂಬಿಕೆ ಅಂದ್ರೆ ಏನು ಅಂದ್ರೆ, ನಂಬಿಕೆ ಅಂತ ದೊಡ್ಡ ವಸ್ತುನೂ ಇಲ್ಲ, ನಂಬಿಕೆ ವರ್ಣಾತೀತ ಅದು. ಆ ಶಬ್ದ ನಂಬಿಕೆ ಅನ್ನೋದು ವರ್ಣಾತೀತ, ನಂಬಿಕೆ ಅಸಾಧ್ಯ ಅಂತ ದೊಡ್ಡ ವಸ್ತುನೂ ಯಾವುದೂ ಇಲ್ಲ. ಆ ನಂಬಿಕೆಲಿಂದ ಬೇಕಾದ್ದು ಕಾಣುತ್ತೆ, ಬೇಕಾದ್ದು ಕಾಣಕ್ಕಾಗತ್ತೆ. ಹೌದಾ ಅಲ್ಲ?
ಹಾಂ, ಸತ್ಯ ಸತ್ಯ ಸತ್ಯ.
ಹ್ಞೂ, ನಂಬಿಕೆ ದೊಡ್ಡ ನಂಬಿಕೆ, ಭಕ್ತಿ, ವಿಶ್ವಾಸ, ದುಡಿಕೆ, ಇವು ಇದ್ರನ ಮನುಷ್ಯ ಉದ್ಧಾರ ಹಾಕೋಣ.
ಮತ್ತು ಇಲ್ಲಿ ಎಷ್ಟು ಎಷ್ಟು ರಾಜ್ಯದಿಂದ ಜನ ಬರ್ತಾರ್ರಿ?
4 ರಾಜ್ಯದಿಂದ ಬರ್ತಾರೆ, ಕರ್ನಾಟಕ, ತೆಲಂಗಾಣ, ಆಂಧ್ರ, ಮಹಾರಾಷ್ಟ್ರ, ಇವು 4 ರಾಜ್ಯದಿಂದ ಬರ್ತಾರೆ.
ಹಾಂ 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 ಎಲ್ಲ ಕಡೆಯಿಂದ ಬರ್ತಾರೆ. ಹ್ಞೂ.
ಈಗೂ ಬೇಕಾದ್ರೆ ಈ ವಾರನೂ ಬಂದಿರಬೇಕು, ನಿನ್ನೆ ವಾರ ಬಂದಿದ್ದರು ತೆಲಂಗಾಣದವರು. ಇಷ್ಟ ಐತಿ, ಇದರಿಂದ ಏನು ಹೆಚ್ಚಿನ.
ನಮಸ್ಕಾರ. ಯಾಕಂದರೆ ಬಹಳಷ್ಟು ನಮ್ಮ ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ತಾಲೂಕಿನ ಈ ಒಂದು ಹೆಬ್ಬಳ್ಳಿ ಗ್ರಾಮದಲ್ಲಿ ಇವತ್ತಿಂದಲ್ಲ ನಿನ್ನೆದಲ್ಲ ಯಾವತ್ತಿಂದಲೂ ನಡೆದು ಬಂದಿರುವಂಥ ಈ ಒಂದು ಪವಾಡ ಪುರುಷ ಹೆಬ್ಬಳ್ಳಿ ಅಜ್ಜನವರ ಕೃಪಾ ಆಶೀರ್ವಾದದಂಥ ನಡೆದಾಡೋ ದೇವರು. ಅದರ ಜೊತೆಗೆ ಎಷ್ಟೇ ತುಲಾಭಾರಗಳಾದರೂ ಕೂಡ ಮತ್ತೊಂದು ವಿಶೇಷ ಏನಂದರೆ ಇಲ್ಲಿ ಬರುವಂಥ ತುಲಾಭಾರದ ದುಡ್ಡನ್ನು ನಮ್ಮ ಗದಗಿನ ಮಠಕ್ಕೆ ಹಸ್ತಾಂತರ ಕೊಡ್ತಾರೆ. ಆ ಒಂದು ವಿಶೇಷವಾದಂಥ ಈ ಒಂದು ಸಂದರ್ಭದಲ್ಲಿ ನಮ್ಮ ಹಿರಿಯರು ನೂರಂದಗೌಡರು ಬಹಳಷ್ಟು ಇದ್ರ ಬಗ್ಗೆ ಕುರಿತು ಮಾತಾಡಿದ್ದಾರೆ. ಹಾಗೆ ಇನ್ನೂ ಸಾಕಷ್ಟು ಜನರನ್ನ ನಾವು ಮಾತಾಡ್ಸೋಣ. ಸರ್, ತಮ್ಮ ಹೆಸರು?
ಶಿವಾನಂದ್.
ಯಾವೂರು?
ಶಿವಾನಂದ್ ಗೊಬ್ಬೂರು, ಗುಲ್ಬರ್ಗ ತಾಲೂಕು, ಗುಲ್ಬರ್ಗ.
ಗುಲ್ಬರ್ಗ ತಾಲೂಕಿಂದ ಬಂದಿರಿ.
ಗುಲ್ಬರ್ಗ.
ಎಷ್ಟು ದಿನದಿಂದ ಬರ್ತಾ ಇದ್ದೀರಿ?
ಬರ್ತಾ ಇತ್ತು ಹಂಗೆ.
ಎಷ್ಟು ವರ್ಷದಿಂದ?
ಮತ್ತು 5-6 ವರ್ಷ ಆಯ್ತು. 5-6 ವರ್ಷ, 5-6 ವರ್ಷ ಆಯ್ತು.
5-6 ವರ್ಷದಿಂದ ಬರ್ತಾ ಇದ್ದೀರಿ.
ಹ್ಞೂ.
ನಿಮಗೆಲ್ಲ ಒಳ್ಳೇದಾಗಿದೆಯಲ್ಲ?
ಹಾಂ, ಎಲ್ಲ ಆಗಿದೆ, ಎಲ್ಲ ಆಗಿದೆ.
ನಾವು 25 ವರ್ಷ ಹಿಡ್ದು ಹೊಂಟಿದ್ದೀವಿ.
ಸರ್, ತಮ್ಮ ಹೆಸರು?
ಶಿವಲಿಂಗಪ್ಪ ರೀ.
ಹಾಂ, ಯಾವೂರು ರೀ?
ಶಿವಲಿಂಗಪ್ಪ ರೀ. ಗೊಬ್ಬರ ಬೀರಿ, ಗುಲ್ಬರ್ಗ ಬಲ್ಲಿ.
ಗುಲ್ಬರ್ಗ ಡಿಸ್ಟಿಕ್.
ಹಾಂ ಹಾಂ ಒಳ್ಳೇದಾಗಿದೆ ರೀ, ಭಾಳಷ್ಟು ಒಳ್ಳೇದಾಗಿದೆ.
ಒಳ್ಳೇದಾಗಿದೆ.
ನಮಗೂ ಒಳ್ಳೇದಾಗಿದೆ ಸರ್.
ಹಾಂ
ನಾವು ರಾಯಬಾಗ ತಾಲೂಕು ರೀ, ನಂದಿಗುಳಿ.
ಹಾಂ,
ಹೆಬ್ಬಳ್ಳಿ ಅಜ್ಜನವ್ರಿಂದ ಭಾಳ ಆಶೀರ್ವಾದದಿಂದ ನಮಗೆಲ್ಲ ಚೆನ್ನಾಗಿದೆ ರೀ.
ಧನ್ಯವಾದ, thank you.
ಹಾಗೆ ತಮ್ಮ ಹೆಸರು?
ಸರ್, ನಮ್ಮ ಹೆಸರು ಭಾಷೆ ಅಂತೇಳಿ, ಹುಬ್ಳಿಲಿಂದ ಬರ್ತೇವೆ. 20 ವರ್ಷ ನಡ್ಕೊಳತ್ತೆ. ನಮ್ಮ ಮನೆ ಕೇಸ್ ಇದ್ದಿದ್ದು ಸರಿ ಮುಗಿದ್ಕೊಂಡು ಹೋಗೈತಿ, ಅಷ್ಟು ಇದಾಗೈತೆ ನಮಗಿಲ್ಲಿ. ಬಂದಾಗಿಂದ ಎಲ್ಲ ಕೆಲಸಗಳು ಹಾಕೊಂತ ಬಂದಾವು. ಒಂದು 2-3 ಸಲ ಬಂದೇವಿ, ಅಷ್ಟರೊಳಗೆ ಆಗಿಬಿಟ್ಟೈತೆ ನಮ್ಮ ಕೆಲಸ. ಎಂಥ ಇದ್ರೊಳಗೆ ಇದ್ದಿದ್ದ ಕೇಸ ನಮ್ಗೆ ನಮ್ಮ ಆಗ್ಬಿಟ್ಟೈತೆ. ಈಗ ಪಾರಾಗಿ ಈ ಕೇಸ್ ನಮ್ದಂತ ಆಗ್ಬಿಟ್ಟೈತೆ ಆಲ್ರೆಡಿ.
ಕಷ್ಟದಿಂದ ಪಾರಾಗಿರಿ.
ಆ ಪರಿ ಸತ್ತೊಳದ ದೇವ್ರು ಏನಿಲ್ಲ, ಅದು ಹೇಳಬಾರ್ದು. ಆ ಪರಿ ದೇವ್ರು.
ಸರ್ ತಮ್ಮದು?
ನಮ್ಮದು ರೋಣ ರೀ, ರೋಣ ರೋಣ.
ಇಲ್ಲಿ ಬಂದ್ರಿ ಈಗ?
ಇಲ್ಲಿ ಯಾವಾಗಲೂ ಬರ್ತೀವಿ ನಾವು, ಯಾವಾಗಲೂ ಬರ್ತೀವಿ. ಈಗ ಅಲ್ಲೇ 30-32 ವರ್ಷ ಆತು ನಾವು ಇಲ್ಲೇ ಬರ್ತೀವಿ. ನಾವು ಬಂದಕ್ಕೂ ಒಂದು ತುತ್ತು ಅನ್ನಕ್ಕೆ ಏನು ಕಡಿಮೆ ಇಲ್ಲ, ಎಲ್ಲದು ಸರಿಯಾಗಿ ಇಟ್ಟಾನ, ಎಲ್ಲ ಚಲೋ ಇಟ್ಟಾನ.
ಸರ್ ತಮ್ಮ ಹೆಸರು?
ನಮ್ಮದು ರೀ ರಾಯಬಾಗ ತಾಲೂಕು ದಿಗ್ಗೇವಾಡಿ ಅಂತ ಹೇಳ್ರಿ. ನಮಗೆ ಚಲೋ ಆಗಿದೆ, ಒಳ್ಳೇದಾಗಿತ್ತು ಇಲ್ಲಿ ಬಂದಂದ್ರೆ ಚಲೋ ಆಗಿತ್ತು ರೀ. ಮತ್ತು ಕೆಲವೊಂದು ಮಾಟ ಮಂತ್ರ ಕೆಲವೊಂದು ಒಬ್ರಿಗೆ ಮಾಡ್ತಾರಲ್ಲ ಅಂಥದ್ದು ನಡೆಯಂಗಿಲ್ಲ ರೀ ಇಲ್ಲಿ. ಒಟ್ಟು ಒಳ್ಳೇದು ಅಷ್ಟೇ ಇಲ್ಲಿ.
ಹಾಂ
ಚಲೋ ಆಗ್ರಿ, ಚಂದ ಆಗ್ರಿ, ಚಂದ ಹಂಗಿರ್ರಿ. ಮತ್ತು ಲಿಮಿನಿಕೆ ಮಾಡಿಸು, ಅದು ಮಾಡಿಸು, ನಮ್ಮನ್ನು ಈಗಾಗಲೇ ಹಾಳು ಮಾಡಿದಾರೆ ಈಗಾಗಲೇ ನಮ್ಮಂತಮ್ಮರು.
ಹಾಂ, ಬೇರೆ ಕಡೆ.
ಅವ್ರಿಗೆ ಕೆಟ್ಟಿದಾರೆ. ಇಲ್ಲ ಇಲ್ಲಿ ಬರಕತ್ತಂದ್ರೆ ನಮಗೆ ಅವ್ರು ಕೆಟ್ಟಿದಾರೆ ರೀ, ನಮಗೆ ಒಳ್ಳೇದಾಗಿದೆ ರೀ. ತಿನ್ನಕ್ಕೆ ಕೂಳಿಗಿಲ್ಲ ಇದು ಬರೀ ಬರೀ ಭಿಕ್ಷೆ ಬಿಡ್ಕೊತ ಹಿಡಿದ್ರು ರೀ. ಇಲ್ಲಿ ಬಂದಂದ ಚಲೋ ಆಗಿತ್ತು ರೀ. ಈಗ ನಮ್ಮ ಸ್ವಂತ ದುಡಿಯೋದು ಹೊಲ್ದಾಗ ಬೆಳೆನೂ ಬೆಳ್ಯಾಕೈತಿ, ಹೊಲ್ದಾಗ ಮಟ್ಕೆ ಮಾಡಿಸ್ತಿರು. ಆಮೇಲೆ ಹುಡುಗರಿಗೆ ಮಕ್ಕಳು ಹಾಳು ಮಾಡ್ರು, ನನ್ನೂ ಹಾಳು ಮಾಡ್ರು. ಇಲ್ಲಿ ಬಂದಾಗ ಒಳ್ಳೇದಾಗಿತ್ತು ನಮಗೆ, ಬೆಸ್ಟ್ ಬೇರೆ ಆಗೈತೆ ರೀ.
ಆಗ್ಯದಲ್ರಿ? Thank you, thank you sir.
ಇಂಥ ದೇವ್ರು ಎಲ್ಲೂ ಇಲ್ಲ ರೀ, ನಮ್ಮ ವಿಶ್ವದಾಗ ಎಲ್ಲೂ ಇಲ್ಲ ರೀ. ಅಂಥ ದೇವ್ರು ಇದ್ದಾರೆ, ನಾವು ಇಲ್ಲಿ ನಂಬ್ಕೊಂಡು ಬರ್ತೇವೆ ರೀ. ಒಳ್ಳೆ ನಮಗೆ ಒಳ್ಳೇದಾಗೈತೆ ರೀ. ನಮ್ಮ ಮಕ್ಕಳು ಹಾಳು ಮಾಡ್ರು, ನನ್ನೂ ಹಾಳು ಮಾಡ್ರು, ಕಾಸು ನಮ್ಮ ಅಂತಮ್ಮರು ಮಾಡಿರಿ. ಅವ್ರಾಗಿ ಹಾಳಾಗತ್ತಾರ ಖರೆ. ಅವ್ರಿಗೆ ನಾನೇ ದುಡ್ಡು ಕೊಟ್ಟೀನಿ, ಏನೆಲ್ಲ ಕೊಟ್ಟು ಚಲೋ ಒಳ್ಳೆ ನಮ್ಮ ಅಂತಮ್ಮರು ನಮ್ಮ ಖರೆ ನಮಗೆ ಮೋಸ ಮಾಡಿದರು. ನೀವೇನು ತೋ ಬಿಟ್ಬಿಟ್ಟು ಹೊಲನೂ ಬಿಟ್ಬಿಟ್ಟು ನೀವು 10 ವರ್ಷ ನಮಗೂ ಅನ್ಯಾಯ ಮಾಡಿರಿ. ಈಗ ನಮ್ಗೆ ಒಳ್ಳೇದಾಗಿ ಇಲ್ಲಿ ಬಂದು ಒಳ್ಳೇದಾಗೈತೆ ರೀ.
ಈಗ ಇಲ್ಲಿ ಬಂದ ಮೇಲೆ ಚಲೋ ಆಗ್ಯದಲ್ಲ
ಅವರು ತಣ್ಣಗಿದಾರೆ, ಈಗ ತಣ್ಣಗಿದಾರೆ ರೀ.
ಸರ್? ತಮ್ಮ ಹೆಸರು?
ನಮ್ಮ ಹೆಸರು ಮಾಬು ಸಾಬ್ ಅಂತ ರೀ. ಇಲ್ಲೇ ಪಕ್ಕದ ಹಳ್ಳಿಯವರು, ಬಾದಾಮಿ ತಾಲೂಕ್ನವರು. ಮತ್ತು <clears throat> ಇವರು ಹೇಳಿದ್ದೆಂದೂ ಸುಳ್ಳು ಹಾಗೆ ಆಗಿಲ್ಲ. ಎಲ್ಲ ಹೇಳಿದ್ದೆಲ್ಲ ಕರೆಯವಾಗತ್ತಿ. ಎಲ್ಲ ನಂಬಿಕೆಯಿಂದ ಬಕ್ಕೊಂತ ಹೋದ್ರೆ ಅವರೆಲ್ಲ ಉದ್ಧಾರ ಆಗ್ಯಾರ ಅಂಥೇಳಿ ಎರಡು ಮಾತು.
Thank you. ನಮಸ್ಕಾರ ರೀ ಗೌಡ್ರೆ, ನಿಮ್ಮ ಹೆಸರು?
ನಮಸ್ತೆ. ಬಸನಗೌಡ್ರಿ.
ಇದೇ ಊರ್ರಿ?
ಇದೇ ಊರು.
ಇಲ್ಲಿ ಹೆಬ್ಬಳ್ಳಿ ಅಜ್ಜವ್ರ ಏನು ಸೇವಕರು ತಾವು?
ಹೌದು ಹೌದು.
ಎಷ್ಟು ವರ್ಷದಿಂದ?
ಕನಿಷ್ಠ ಒಂದು 15 ವರ್ಷ
ಹಾಂ, ಇಲ್ಲಿ ಸಾಕಷ್ಟು ಜನ ಭಕ್ತರು ಬರ್ತಾರೆ, ಸಾಕಷ್ಟು ಪವಾಡಗಳಾಗ್ತಾ ಇದ್ದಾವೆ, ಸಾಕಷ್ಟು ಒಳ್ಳೆಯದಾಗಿದೆ.
ಬರ್ತಾರೆ. ಒಳ್ಳೆಯದು. ಬರೋದು.
ಮತ್ತು ಇಲ್ಲೇನಿದ್ರು ನೇರ ನಿರಂತರ ಏನಿರೋದನ್ನು ಸತ್ಯ ಹೇಳ್ಬಿಡ್ತಾರೆ.
ಹೌದು.
ಆಮೇಲೆ ಅವರು ಯಾವುದೇ ಮಾಟ ಮಂತ್ರ ಯಾವುದೂ ಮಾಡಲ್ಲ.
ಮಾಡೋದಿಲ್ಲ.
ಮತ್ತು ಇನ್ನೊಂದೇನೆಂದರೆ, ಬೇರೆ ಬೇರೆ ನಾವು ದರ್ಗಾಕ್ಕೆ ಹೋಗ್ತೀವಿ, ಮಸೀದಿಗೆ ಹೋಗ್ತೀವಿ, ಮಂದಿರಿಗೆ ಹೋಗ್ತೀವಿ, ಅಲ್ಲಿ ಹೋದಾಗೆಲ್ಲ ಸಕ್ರೆ ತಕ್ಕೊತಾರೆ.
ಹೌದು.
ಬಟ್ ಇಲ್ಲೇನಂದರೆ, ಇಲ್ಲಿ ಪವಾಡ ವಿಶೇಷ ಏನಂದರೆ, ನಾವು ಹೆಂಗೆ ತಂದಿರ್ತೀವಿ ಅದನ್ನು ಹಾಗೆ ವಾಪಸ್ ಕೊಡ್ತಾರೆ.
ಹಂಗೆ ವಾಪಸ್ ಕೊಡ್ತಾರೆ.
ಅದು ನೀವೇ ಹಂಚ್ರಿ ಅಥವಾ ಮನೆಗೆ ತೊಗೊಂಡು ಹೋಗ್ರಿ ಅಂತ.
ಹೌದು.
ಅಂದರೆ 1 ರೂಪಾಯಿನೂ ದಕ್ಷಿಣ ಸಹಿತ ಹಾಕಿಸ್ಕೊಳ್ಳಲ್ಲ ಮತ್ತು ಸಕ್ರೆಯೂ ಸಹಿತ ತಗೊಳ್ಳಲ್ಲ.
ಏನು ತೊಗೊಳೋದಿಲ್ಲ ಅಂತ ತೊಗೊಳೋದಿಲ್ಲ.
ಇಂಥ ಒಂದು ಪವಾಡ ಇಡೀ ಜಗತ್ತಿನಲ್ಲಿ ನಂಬರ್ 1 ನಮ್ಮ ಹೆಬ್ಬಳ್ಳಿ ಅಜ್ಜವರು ಅಂತ ಹೇಳ್ತೀವಿ.
ಒನ್. ಹೌದು ಹೌದು ಹೌದು.
ಅದರ ಅಭಿಪ್ರಾಯ?
ಅಭಿಪ್ರಾಯ ಅದು ಸತ್ಯದಲ್ಲಿ ಮತ್ತು ಇಡೀ ಜಗತ್ತಿನ ಮುಂದೆ ನಮ್ಮ ರಾಜ್ಯ ಎಲ್ಲ ಬೇರೆ ಬೇರೆ ರಾಜ್ಯದವರು ಬರ್ತಾರೆ. ಇಲ್ಲಿ ಪೋಡ್ ಕೇಳ್ಯಾರ, ಅವ್ರು ಒಳ್ಳೇದಾಗೈತಿ.
ಈಗ ನಿಮ್ಮ ವೈಯಕ್ತಿಕ ಆಗಿರುವಂಥ ಏನಾದ್ರು ಪವಾಡಗಳು?
ನಮ್ಮ ವೈಯಕ್ತಿಕ ಪವಾಡ ಇದು ಹಲ್ವಾರು ಅದಾವೆ, ಸಾವಿರಾರು ಗಂಟ್ಲೆ ಅದಾವು. ಹೇಳಕ್ಕಾದ್ರೆ ಒಂದು ದಿನ ಸಾಲೋದಿಲ್ಲ. ದೊಡ್ಡ ದೊಡ್ಡ ಪವಾಡಗಳು.
ಓಕೆ, ಧನ್ಯವಾದ. ನಮ್ಮ ವಿಶೇಷವಾಗಿ ಈ ಒಂದು ಹೆಬ್ಬಳ್ಳಿಯ ಅಜ್ಜನವರ ಕೃಪಾಶೀರ್ವಾದ ಪ್ರತಿಯೊಬ್ಬರಿಗೂ ಕೂಡ ಇಲ್ಲಿ ಸುಮಾರು ವರ್ಷಗಳಿಂದ ನಮ್ಮ ಹೆಬ್ಬಳ್ಳಿ ಅಜ್ಜನವರ ಕೃಪಾ ಕಟಾಕ್ಷದಿಂದ ಸಾಕಷ್ಟು ಜನ ನಂಬಿಕೆ ಇಟ್ಕೊಂಡು ಬಂದವರಿಗೆ ಒಳ್ಳೆಯದಾಗಿದೆ. ಯಾರು ನಂಬಿಕೆ ಇಟ್ಕೊಂಡು ಬಂದಿಲ್ಲ ಅವ್ರಿಗೆ ಒಳ್ಳೇದಾಗಿಲ್ಲ ಅನ್ನೋದಕ್ಕೆ ಸಾಕ್ಷಿ ಈ ಹೆಬ್ಬಳ್ಳಿ ಗ್ರಾಮ. ಯಾಕಂದರೆ ಇಲ್ಲಿ ವಿಶೇಷವಾದಂಥ 4 ರಾಜ್ಯದಿಂದ ಎಲ್ಲ ಜನ ಬರ್ತಾ ಇದ್ದಾರೆ, ಅವ್ರಿಗೆಲ್ಲ ಒಳ್ಳೇದಾಗಿದೆ. ಬಟ್ ಇಲ್ಲಿ ಇರೋದೇ ವಿಶೇಷ ಏನಂದರೆ ನಾವು ಅಜ್ಜನ ಎಷ್ಟು ನಂಬ್ತೀವಿ ಅಷ್ಟು ನಂಬಿಕೆ ನಮ್ಗೆ ಕೊಡ್ತಾನೆ ಅನ್ನೋದಕ್ಕೆ ಸಾಕ್ಷಿ ಇವತ್ತಿನ ಈ ಒಂದು ವಿಶೇಷ ಸಂಚಿಕೆ. ನಮಸ್ಕಾರ ರೀ.
ನಮಸ್ಕಾರ ರೀ.
ತಮ್ಮ ಹೆಸರು?
ನಮ್ಮ ಹೆಸರು ಪುರತಗೌಡ ತೀರ್ಥಗೌಡ ಪಾಟೀಲ್ ರೀ.
ಇದೇ ಊರ್ರಿ?
ಇದೇ ಊರು ರೀ.
ಮತ್ತು ಇಲ್ಲಿ ಈ ಒಂದು ಹೆಬ್ಬಳ್ಳಿ ಅಜ್ಜನವರ ಕೃಪಾಶೀರ್ವಾದದಿಂದ ಸಾಕಷ್ಟು ಭಕ್ತಾದಿಗಳು ಕೂಡ ಬಂದರೆ, ತಾವು ಕೂಡ ಒಬ್ಬರು ಒಳ್ಳೆ ಸೇವಕರು ಅಂತ ಕೇಳಿದ್ವಿ.
ಹಾಂ. ನಾವು ಅಜ್ಜರ ಸೇವಕರು ರೀ. ವಾರ ವಾರ ನಾವು ಇಲ್ಲಿ ಅಜ್ಜರ ಸೇವೆ ಮಾಡ್ತೀವಿ ರೀ. ನಾವು ಭಕ್ತರನ್ನ. ಇಲ್ಲಿ ಅಜ್ಜರ ನುಡಿಲಿಂದ ಎಲ್ಲ ಒಳ್ಳೇದಾಕತಿ, ಇಷ್ಟೆಲ್ಲ ಜನ ಬರ್ತೈತಿ, ಕಲ್ಯಾಣ ಆಕತಿ ಎಲ್ಲರಿಗೂ. ಇಷ್ಟು ಒಳ್ಳೇದು ರೀತಿಯಿಂದ ಹೊಂಟೀವಿ ನೋಡಿರಿ.
ಮತ್ತು ಇಲ್ಲಿ ಸಾಕಷ್ಟು ದೆವ್ವ ಕೂಡ ತಾವೇ ಎದ್ದು ಅಜ್ಜವರ ಒಂದು ಕೃಪಾಶೀರ್ವಾದದಿಂದ ತಾವೇ ದೆವ್ವಗಳು ಎದ್ದು ಬರ್ತವೆ. ಯಾಕಂದ್ರೆ ಹೇಳೋದೇ ಬೇಡ, ಇಂಥವ್ರು ಬಂದವ್ರು ಬರ್ರಿ ಅಂದ್ಬಿಟ್ಟಾಗ ಇಮಿಡಿಯೇಟಾಗಿ ಬಂದ್ಬಿಡ್ತಾವೆ.
ಹಾಂ, ಹೌದು ರೀ. ಗಾಳಿ ಇದ್ದಾದ್ರೆ ಕರೀರಪ್ಪ ಅಂತಂದ್ರೆ ಬಂದ್ರಂದ್ರೆ ಬಂದು ಅವ್ರು ಅಜ್ಜರ ಪ್ರಸಾದ ಹಚ್ಚಿದ್ರಂದ್ರೆ ಅವು ತಾವು ಶಾಂತ ಆಕ್ಕವು.
ಹಾಂ ಹ್ಞೂ ಹಾಂ
ಅವು ಗಾಳಿ ಬಿಟ್ಟು ಹೋಗ್ತಾವೆ ಅವ್ರಿಗೆ ಒಳ್ಳೇದಾಗತ್ತೆ, ಅವ್ರು ಆರಾಮಾಗ್ತಾರೆ ಅಜ್ಜರ ಕೃಪಾದಿಂದ. ಇಷ್ಟೆಲ್ಲ ಒಳ್ಳೇದಾಕತಿ ಹೆಬ್ಬಳ್ಳಿ ಅಜ್ಜರಿಂದ ಅಂತ ನಾವು ಅನಿಸಿಕೆ ರೀ ನಮ್ಮದು.
ಧನ್ಯವಾದಗಳು.
ಧನ್ಯವಾದ.
ನಮಸ್ಕಾರ ರೀ. ನಿಮ್ಮ ಹೆಸರು ರೀ?
ನಮಸ್ಕಾರ ನಮಸ್ಕಾರ ರೀ. ಯಡಿಯೂರಯ್ಯ.
ಹಾಂ, ಇದೇ ಊರು ರೀ?
ಹಾಂ, ಇದೇ ಊರು, ಇದೇ ಊರು.
ಹಾಂ
ಇಲ್ಲಿ ಬಂದು ನಾವು ಈಗ 30 ವರ್ಷ ಆತು ಇವ್ರ ಸೇವೆ ಮಾಡಕತ್ತಿ. ನಮ್ಗೆ ಈಗ ಒಳ್ಳೆಯದಾಗಿದೆ. ಎಲ್ಲ ಭಕ್ತರಿಗೂ, ಇಲ್ಲಿ ಬಂದಂಥ ಭಕ್ತರಿಗೆ ಎಲ್ಲರಿಗೂ ಒಳ್ಳೆಯದಾಗಿದೆ. ಅವರು ಏನು ಬೇಡಿಕೆ ಇಡ್ತಾರೆ ಆ ಬೇಡಿಕೆ ಅವರು ಈಡೇರಿಸ್ತಾರೆ. ಹಾಂ.
ಅಂದ್ರೆ ಎಲ್ಲರ ಹರಿಕೆಯನ್ನು ತೀರಿಸುವಂಥ ದೇವರು.
ಹಾಂ.
ಯಾಕೆ ಎಲ್ಲ ಕಡೆ ಹೆಂಗಿದೆ ಅಂದರೆ ಬೇರೆಯವರು ಎದುರು ಇರ್ತದೆ, ಬಟ್
ಎಲ್ಲ ಕಡೆ.
ಹಾಂ, ಉಲ್ಟಾ ಉಲ್ಟಾ ಉಲ್ಟಾ.
ಈ ದೇವರು ಉಲ್ಟಾ. ಹಾಂ, ಯಾಕಂದ್ರೆ ತಮ್ಮ ಕಡೆ ಇರೋದನ್ನೇ ಕೊಟ್ಟು ಕಳಿಸೋದು, ಹೌದಲ್ಲ?
ಹಾಂ, ಅವರಿಂದ ಏನು ಪ್ರಸಾದ ಬರ್ತೈತಿ ಆ ಪ್ರಸಾದದಿಂದ ಅವ್ರಿಗೆ ಉದ್ಧಾರ ಆಗುತ್ತೆ.
ಹಾಂ ಹಾಂ, ಧನ್ಯವಾದ.
ಹಾಂ, ಏನು ಧನ್ಯವಾದ.
ಧನ್ಯವಾದ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಬರುತ್ತೇವೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಗುರು ದೊಡ್ಡಲಾಲ್ ಸಾಬ್ ಅಲಿ.